ನಮಸ್ಕಾರ, ಜ್ಯೋತಿಷ್ಯ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀದಾಸ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಾರದ ವಿಶೇಷತೆ ಹಾಗೂ ವಾರದ ಭವಿಷ್ಯದ ಕುರಿತು ಮಾತನಾಡೋಣ. ಇನ್ನು ಈ ಕುರಿತು ತಿಳಿಸಿಕೊಡಲು ಆಧ್ಯಾತ್ಮಿಕ ಚಿಂತಕ ಮತ್ತು ಜ್ಯೋತಿಷಿಗಳು ಆಗಿರುವಂತಹ ವಿಶ್ವನಾಥ್ ಭಾಗವತರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ತಾಯಿ. ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ಎಲ್ಲ ಜ್ಯೋತಿಷ್ಯ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು, ವಂದನೆಗಳು.
ಮೊದಲನೇಗೆ ಗುರುಜಿ, ವಾರದ ಪಂಚಾಂಗವನ್ನು ತಿಳಿಸಿಕೊಡೋದಾದ್ರೆ.
ಶ್ರೀ ಕ್ರೋಧೀನಾಮ ಸಂವತ್ಸರ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗಿದೆ. ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಭಾನುವಾರ ಅಂದರೆ ಇವತ್ತಿನ ದಿನ ಷಷ್ಠಿಯಿಂದ ಪ್ರಾರಂಭವಾಗಿ ಶನಿವಾರ 25ನೇ ತಾರೀಕು ಏಕಾದಶಿವರೆಗಿನ ಈ ವಾರದ ಪಂಚಾಂಗ. ಯಾಕೆ ಪಂಚಾಂಗವನ್ನು ತಿಳಿದುಕೊಳ್ಳಬೇಕು ಅಂತಂದರೆ, ಏಕಾದಶಿ ಉಪವಾಸ ವ್ರತವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ. ಷಷ್ಠಿಯ ದಿನ ವಿವಾಹಾದಿ ಮಂಗಳ ಕಾರ್ಯಗಳ ಅಪೇಕ್ಷೆ ಇರ್ತಕ್ಕಂಥವ್ರು, ಡಿಲೇ ಆಗಿರ್ತಕ್ಕಂಥವ್ರು, ಒಂದೊಂದು ತಿಥಿಯಲ್ಲಿಯೂ ಕೂಡ ಷಷ್ಠಿ ತಿಥಿ ಅಂದ ತಕ್ಷಣ ವಿಶೇಷವಾದಂತಹ ಪೂಜೆ, ನಾಗನ ಆರಾಧನೆ ಇರುತ್ತೆ. ಹಾಗಾಗಿ ಈ ತಿಥಿಲೋಪ ಅಥವಾ ತಿಥಿದ್ವಯ ಅಂತಿರುತ್ತೆ, ಒಂದು ದಿನ ಎರಡು ತಿಥಿ ಇರ್ತಕ್ಕಂಥದ್ದು. ಇದೆಲ್ಲವನ್ನು ತಿಳಿಸಿಕೊಡೋದಕ್ಕೆ ಈ ಪಂಚಾಂಗ ಅನ್ನುವಂಥದ್ದು ವಿಶೇಷವಾಗಿ ಅವ್ರಿಗೆ ಸಹಾಯವನ್ನು ಮಾಡುತ್ತೆ ತಾಯಿ.
ಗುರುಜಿ, ವಾರದ ಪಂಚಾಂಗದ ಕುರಿತು ತಿಳಿಸಿಕೊಟ್ಟಿದ್ದೀರಾ, ಇನ್ನು ವಾರದ ವಿಶೇಷತೆಗಳ ಕುರಿತು ತಿಳಿಸಿಕೊಡೋದಾದ್ರೆ.
ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದೇ ಇರುತ್ತೆ.
ಹೌದು.
ವಿದ್ಯೆ ಇದ್ದವರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಇದ್ದವರಿಗೆ ಆರೋಗ್ಯ ಇಲ್ಲ, ಅಥವಾ ವೃತ್ತಿಯಲ್ಲಿ ಏನೋ ಒಂದು ತೊಂದರೆ, ಅಥವಾ ಮನೆ ಕಟ್ಟಿಲ್ಲ, ಸಂತಾನ ಆಗಿಲ್ಲ, ಮದುವೆ ಸಕಾಲಕ್ಕೆ ಮದುವೆ ಆಗಿಲ್ಲ, ಸಂತಾನ ಆಗಿಲ್ಲ, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಅಬಾಲ ವೃದ್ಧರವರೆಗೂ ಕೂಡ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಇರುತ್ತೆ. ಇದಕ್ಕೆ ಜ್ಯೋತಿಷ್ಯಶಾಸ್ತ್ರ ಯಾವ ರೀತಿಯಲ್ಲಿ ಸಹಾಯವನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡಿದರೆ, ವಿದ್ಯಾ ಅಪೇಕ್ಷಿತರು ಅಂದರೆ ಓದ್ತಕ್ಕಂತಹ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಈಗೆಲ್ಲ ಎಕ್ಸಾಮ್ಗಳು ಸ್ಟಾರ್ಟ್ ಆಗುವಂತಹ ಸಂದರ್ಭ, ಹಾಗಾಗಿ ಎಕನಾಮಿಕಲ್ ಅಂದರೆ ಎಜುಕೇಷನಲ್ ಇಯರ್ ಮುಗಿತಾ ಬರುವಂತಹ ಸಂದರ್ಭ, ಹಾಗಾಗಿ ವಿದ್ಯಾರ್ಥಿಗಳು ನೀಲ ಸರಸ್ವತಿ ಮಂತ್ರವನ್ನು ಹೇಳಿಕೊಳ್ತಾ ಹೋಗಬೇಕು, ಸರಸ್ವತಿಯ ಆರಾಧನೆಯನ್ನು ಮಾಡಿಕೊಳ್ತಾ ಹೋಗಬೇಕು.
ಹೌದು.
ಇದರಿಂದ ಏನೇನು ಪ್ರಾಪ್ತವಾಗತ್ತೆ ಅಂತಂದರೆ, ಒಂದು ಮಾನಸಿಕವಾಗಿ ಉತ್ತಮವಾದಂತಹ ರೀತಿಯಲ್ಲಿ ಶಾಂತತೆಯಿಂದ ವರ್ತಿಸುವಂತಹ ರೀತಿ, ಮತ್ತು ಕೆಲವು ಎಲ್ಲ ಮಕ್ಕಳಿಗಿರುತ್ತೆ ಒಂದು ಭಯ ಇರುತ್ತೆ, ಎಕ್ಸಾಮ್ ಬಂದ ತಕ್ಷಣ ಒಂದು ಭಯ, ನಾನು ಓದಿದ ನೆನಪಿರೋದಿಲ್ಲ, ಅಥವಾ ಮನೆಯಲ್ಲಿ ತುಂಬ ಚೆನ್ನಾಗಿ ಓದಿರ್ತೀನಿ, ನನಗೆ ಅಲ್ಲಿ ಹೋದ ತಕ್ಷಣ ಮರೆತು ಹೋಗುತ್ತೆ.
ಹೌದು, ಭಯ. ಹ್ಮ್ ಹ್ಮ್
ಈ ಥರದ್ದೆಲ್ಲ ಹಲವು ಸಂದರ್ಭಗಳಲ್ಲಿ ದಕ್ಷಿಣಾಮೂರ್ತಿಯ ಮಂತ್ರಗಳನ್ನು ಅಥವಾ ನೀಲ ಸರಸ್ವತಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ರಿಂದ, ಕೇಳತಕ್ಕಂಥದ್ರಿಂದ ವಿದ್ಯಾರ್ಥಿಗಳಿಗೆ ಓದುವ ಹವ್ಯಾಸ ಜಾಸ್ತಿ ಆಗ್ತಾ ಹೋಗುತ್ತೆ, ಲೌಕಿಕ ಆಕರ್ಷಣೆಗಳು ದೂರವಾಗ್ತಾ ಹೋಗುತ್ತೆ ಮತ್ತು ಓದಿರ್ತಕ್ಕಂತಹ ವಿಷಯ ನೆನಪಿರುತ್ತೆ.
ಹ್ಮ್ ಹೌದು.
ಹಾಗಾಗಿ ದಕ್ಷಿಣಾಮೂರ್ತಿಯ ಮಂತ್ರಗಳನ್ನು ಹೇಳಿಕೊಳ್ತಾ ಹೋಗಬೇಕು.
ಹ್ಮ್
ಇನ್ನು ಉದ್ಯೋಗ ಆಕಾಂಕ್ಷಿತರು ಏನು ಮಾಡಬೇಕು ಅಂತ ಕೇಳಿದ್ರೆ, ಕಾರ್ಯಸಿದ್ಧಿ ಮಂತ್ರಗಳನ್ನ ಹೇಳಿಕೊಳ್ತಾ ಹೋಗಬೇಕು.
ಹ್ಮ್ ಹ್ಮ್
ಕಾರ್ಯಸಿದ್ಧಿ ಆಂಜನೇಯ ಮಂತ್ರ.
ಉದ್ಯೋಗ ಹುಡುಕ್ತಾ ಇದ್ದೇನೆ, ತುಂಬ ದಿನದ ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡ್ತೇನೆ, ನನಗೆ ಇಂಟರ್ವ್ಯೂ ಪಾಸ್ ಆಗ್ತಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಮಂತ್ರಗಳು, ಹನುಮಾನ್ ಚಾಲೀಸಾ ಪಠಣ ಅಥವಾ ಶನಿವಾರ ದಿನ ಆಂಜನೇಯನ ದರ್ಶನ, ಸಿಂಧೂರ ಸಮರ್ಪಣೆ, ಇದೆಲ್ಲವನ್ನು ಕೂಡ ಮನನಾತ್ರಾಯತೆ ಇತಿ ಮಂತ್ರ. ಯಾಕೆ ಬೇಕು ದೈವಿಕವಾದಂತಹ ಎನರ್ಜಿ ಯಾಕೆ ಬೇಕು ಅಂತ ಕೇಳಿದ್ರೆ, ಮನುಷ್ಯನನ್ನು ಒಂದು ಉತ್ತಮವಾದಂಥ ರೀತಿಯಲ್ಲಿ ಪ್ರೇರಣೆಯನ್ನು ಮಾಡ್ತಕ್ಕಂಥ ಹೋಗುವಂಥದ್ದು. ದೇವರು ನಿಮಗೆ ಪ್ರತ್ಯಕ್ಷವಾಗಿ ಬಂದು ಕಾಣಿಸ್ತಾರಾ ಅಂತ ಕೇಳಿದ್ರಿಲ್ಲ, ಆದರೆ ನಿಮಗೆ ಕೊಡುವಂತಹ ಎನರ್ಜಿ ಇದೆಯಲ್ಲ, ಅದು ವಿಶೇಷವಾಗಿ ದೈವ ಬಲ ಮತ್ತು ಆಸ್ತಿಕತೆಯ ಕಡೆಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೆ. ನಿಮ್ಮ ಮನಸ್ಸನ್ನು ಯಾವುದೇ ರೀತಿಯಲ್ಲೂ ನೆಗೆಟಿವ್ ಕಡೆಗೆ ಯೋಚನೆಯನ್ನು ಮಾಡದೇ ಇರತಕ್ಕಂತಹ ರೀತಿಯಲ್ಲಿ ಪ್ಯೂರ್ ಆಗಿಡುತ್ತೆ. ಹಾಗಾಗಿ ಕಾರ್ಯಸಿದ್ಧಿ ಆಂಜನೇಯ ಮಂತ್ರ ಅಥವಾ ಯಂತ್ರ. ಇಲ್ಲಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮಾನ್ ಶ್ರೀ ಸ್ಮರಣಾತ್ ಭವೇತ್, ಇದು ಆಂಜನೇಯನ ಮಂತ್ರ. ಅಥವಾ ಓಂ ಶ್ರೀ ಆಂಜನೇಯಾಯ ನಮಃ ಇಷ್ಟು ಹೇಳ್ಕೊಂಡ್ರೆ ಮನುಷ್ಯನಿಗೆ ಆ ಒಂದು ಚೈತನ್ಯ ಬರ್ತಾ ಹೋಗುತ್ತೆ. ನೀವು ಹಲವು ಸಂದರ್ಭಗಳಲ್ಲಿ ನೋಡಿರ್ತೀರಿ, ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ತಾರೆ, ಅಥವಾ ಸಾಯಿನಾಥ ಸಾಯಿನಾಥ ಅಂತ ಹೇಳ್ಕೊಳ್ತಾ ಇರ್ತಾರೆ. ಅಂದರೆ ಇದು ಮನನಾತ್ರಾಯತೆ ಇತಿ ಮಂತ್ರ, ಮನುಷ್ಯನ ಮನಸ್ಸನ್ನು ಉತ್ತಮವಾದಂತಹ ರೀತಿಯಲ್ಲಿ ಪ್ರೇರಣೆಯನ್ನು ಮಾಡ್ತಾ ಹೋಗುವಂಥದ್ದು. ಹಾಗೆ ವಿವಾಹಕ್ಕೆ ಯೋಚನೆಯನ್ನು ಮಾಡ್ತಕ್ಕಂಥವ್ರು, ವಿವಾಹ ಕಾರ್ಯ ಡಿಲೇ ಆಗ್ತಾ ಇದೆ ಅನ್ನುವಂಥವ್ರು, ಯಾಕಂದರೆ ನಮ್ಮ ವೀಕ್ಷಕರಿಗೆ ಹಲವಾರು ರೀತಿಯಾದಂತಹ ಪ್ರಶ್ನೆಗಳಿರುತ್ತೆ.
ಹೌದು.
ಪ್ರತಿ ವಾರ ಅದ್ರ ಬಗ್ಗೆ ಒಂದೊಂದು ವಿಶೇಷವಾದಂತಹ ವಿಷಯಗಳನ್ನು ತೆಗೆದುಕೊಳ್ಳೋಣ. ಬಟ್ ಇವತ್ತಿನ ದಿನದಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಯೋಚನೆಯನ್ನು ಮಾಡ್ತಕ್ಕಂಥವ್ರು, ಯಾಕೆ ವಿವಾಹ ಡಿಲೇ ಆಗತ್ತೆ? ಕುಜದೋಷ ಇದ್ದರೆ ವಿವಾಹ ಡಿಲೇ ಆಗತ್ತೆ, ಕಾಳಸರ್ಪ ದೋಷಗಳಿದ್ರೆ ವಿವಾಹ ಡಿಲೇ ಆಗತ್ತೆ. ಆದ ಕಾರಣದಿಂದಾಗಿ ವಿವಾಹ ಅಪೇಕ್ಷಿತರು ಕುಜದೋಷ ಪರಿಹಾರಾರ್ಥವಾಗಿ ಕಲ್ಯಾಣ ನಕ್ಷತ್ರ ಶಾಂತಿ ಮಾಡ್ಕೋಬೇಕು. ಇದೆಲ್ಲ ಯಜ್ಞಯಾಗವೇ ಮಾಡಬೇಕಾ? ಹಾಗಾದರೆ ಬೇಕಾಗಿಲ್ಲ.
ಓಕೆ.
ಮನೆಯಲ್ಲಿಯೇ ಮಂತ್ರ ಪಠಣ ಮಾಡಿಕೊಳ್ಳೋದ್ರಿಂದ ಕೂಡ ನಮ್ಮ ವಿವಾಹಕ್ಕೆ ಇರ್ತಕ್ಕಂತಹ ಪ್ರತಿಬಂಧಕಗಳು ದೂರವಾಗತ್ತೆ. ಮತ್ತು ನಿಮಗೆ ಸಕಾಲಕ್ಕೆ ಉತ್ತಮವಾದಂತಹ ವಧು ಅಥವಾ ವರ ಏನು ಅಪೇಕ್ಷೆಯನ್ನು ಪಡ್ತಾ ಇದ್ದೀರೋ, ಗಂಡು ಅಥವಾ ಹೆಣ್ಣು ಯಾರ್ಯಾರನ್ನು ಹುಡುಕ್ತಾ ಇದ್ದೀರೋ ಅವರಿಗೆ ಉತ್ತಮವಾದಂತಹ ರೀತಿಯಲ್ಲಿ ಏನು ಮಂತ್ರವನ್ನು ಹೇಳಿಕೊಳ್ಳಬೇಕು, ಸ್ವಯಂವರ ಪಾರ್ವತಿ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಇವೆಲ್ಲ ಎಲ್ಲಿ ಸಿಗತ್ತೆ ಅಂತ ಕೇಳಿ ನಮ್ಮ ಜನರಿಗೆ ಗೊತ್ತು, ಎಲ್ಲ ಗೂಗಲಲ್ಲಿ ಹುಡುಕ್ತಾರೆ, ಯೂಟ್ಯೂಬಲ್ಲಿ ಹುಡುಕ್ತಾರೆ, ಪ್ರತಿದಿನವೂ ಕೇಳ್ತಾ ಇರ್ತಾರೆ. ಹಾಗಾಗಿ ಇದನ್ನು ನೆನಪು ಮಾಡಿಕೊಡ್ತಕ್ಕಂತಹ ಕಾರ್ಯ. ಇನ್ನು ವಿವಾಹ ಆಗಿದೆ ಸ್ವಾಮಿ, ವೈವಾಹಿಕ ಜೀವನದಲ್ಲಿ ಒಂದಷ್ಟು ಪ್ರೀತಿ ವಿಶ್ವಾಸದ ಕೊರತೆ ಕಾಣ್ತಾ ಇದೆ, ಇಲ್ಲಿ ಐಕ್ಯಮತ್ಯ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಲಕ್ಷ್ಮೀನಾರಾಯಣ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಮಹಾಲಕ್ಷ್ಮೀ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ಮನೆಯಲ್ಲಿ ಸರ್ವತೋಮುಖವಾದಂತಹ ಅಭಿವೃದ್ಧಿ ಆಗುತ್ತೆ. ಏನು ಮಂತ್ರ ಹಾಗಾದರೆ? ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮೀ ಕಮಲಧಾರಿಣ್ಯೇ ಸಿಂಹವಾಹಿನ್ಯೇ ಸ್ವಾಹ ಅನ್ನುವಂತಹ ಮಂತ್ರ. ಇದು ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಮತ್ತು ಮನೆಯಲ್ಲಿ ಉತ್ತಮವಾದಂತಹ ಶಾಂತ ವಾತಾವರಣ ಇರಲಿಕ್ಕೆ ಈ ಮಂತ್ರ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಇನ್ನು ಮನೆ ಕಟ್ಟುವಂಥದ್ದು ಯಾಕೆ ಇದಿಷ್ಟು ವಿಷಯವನ್ನು ತೆಗೆದುಕೊಂಡಿದ್ದೇವೆ ಅಂದರೆ ಅಷ್ಟೈಶ್ವರ್ಯ ಅಂತ.
ಹೌದು.
ಅಂದರೆ ಪ್ರಾರಂಭದಿಂದ ತುದಿಯವರೆಗೆ ಮನುಷ್ಯನಿಗೆ ಏನು ಬೇಕು ಅಂತ ಕೇಳಿದ್ರೆ ಅಷ್ಟೈಶ್ವರ್ಯ ಇರಬೇಕು ಅಂತ.
ಹೌದು ಹೌದು.
ಆ ಅಷ್ಟೈಶ್ವರ್ಯದಲ್ಲಿ ವಿದ್ಯೆಯೂ ಒಂದು.
ನಾವೇನು ಅಂದ್ಕೊಂಡ್ಬಿಟ್ಟಿದ್ದೇವೆ, ಸಂಪತ್ತಿದ್ರೆ ಮನೇಲಿ ಸಂತೋಷ, ದುಡ್ಡಿದ್ರೆ ಸಂತೋಷ ಅಂತ ಅಂದ್ಕೊಂಡಿದ್ದೇವೆ ಅಲ್ವಾ?
ಹೌದು.
ಹಾಗಲ್ಲ, ವಿದ್ಯೆಯೂ ಒಂದು ಸಂಪತ್ತು, ಆರೋಗ್ಯವೂ ಒಂದು ಸಂಪತ್ತು.
ಹೌದು.
ಧನ ಸಂಪತ್ತಿನ ಜೊತೆಗೆ ಇದೆಲ್ಲ ಇದ್ದರೆ, ವಿದ್ಯೆ ಮತ್ತು ಆರೋಗ್ಯ ಇದ್ದರೆ ಆಟೋಮೆಟಿಕಲಿ ಧನ ಸಂಪತ್ತು ಬರುತ್ತೆ ನಿಮಗೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ಮನೆ ಕಟ್ಟುವಂತಹ ಆಸೆ ಅಥವಾ ಯೋಚನೆ ಅನ್ನುವಂಥದ್ದು ಇರುತ್ತೆ, ಮನೆ ಕಟ್ಟಬೇಕು ಅನ್ನುವಂಥದ್ದು.
ಇನ್ನು ಗುರುಜಿ, ಆರೋಗ್ಯದ ಸಮಸ್ಯೆ ಕೂಡ ಇರುತ್ತೆ ಕೆಲವರಿಗೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ.
ಹೌದು,
ಹಾಗಾಗಿ ಅವರ ಒಂದು ನೆಮ್ಮದಿಗಾಗಿ ಏನ್ ಹೇಳ್ತೀರಾ?
ಧನ್ವಂತರಿ ಮಹಾವಿಷ್ಣುವಿನ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರ, ಇದೆಲ್ಲ ಉದ್ದವಾಗಿ ಹೇಳಲಿಕ್ಕೆ ಕಷ್ಟವಾಗತ್ತೆ, ನಮಗೂ ಆಗೋದಿಲ್ಲ, ಸಮಯ ಇರೋದಿಲ್ಲ, ಪುರುಸೊತ್ತಿರೋದಿಲ್ಲ, ಬರೋದಿಲ್ಲ, ಸಂಸ್ಕೃತ ಶಬ್ದಗಳನ್ನು ಕ್ಲಿಷ್ಟವಾಗಿರ್ತಕ್ಕಂಥದ್ದು ಟಂಗ್ ಟ್ವಿಸ್ಟ್ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಕೂಡ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತಾ ಹೋಗುತ್ತೆ. ಇನ್ನು ಧನ್ವಂತರಿ ಮಹಾವಿಷ್ಣುವಿನ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ಎಲ್ರಿಗೂ ಗೊತ್ತಿ ಮಂತ್ರ ಅಲ್ವಾ?
ಹೌದು.
ಪ್ರತಿನಿತ್ಯವೂ ಕೇಳ್ತಾ ಇರ್ತಾರೆ. ಈ ಮಂತ್ರಗಳನ್ನೆಲ್ಲ ಪಠಣ ಮಾಡಿಕೊಳ್ತಕ್ಕಂಥದ್ರಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗತ್ತೆ. ಬೆಳಗ್ಗೆ ಎದ್ದು ಸೂರ್ಯದೇವರ ನಮಸ್ಕಾರ ಮಾಡ್ತಕ್ಕಂಥದ್ದು, ಸೂರ್ಯದೇವರ ಸ್ತೋತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು, ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್ ಅಂತ ಹೇಳುತ್ತೆ. ಈಶ್ವರಂ ಭಾಸ್ಕರಂ ಇಂದ್ಯಾತ್ ಅಂತ, ಅಂದರೆ ಈಶ್ವರನ ರೂಪವೇ ಭಾಸ್ಕರ ಅಂತ. ನೀವು ಪ್ರತ್ಯಕ್ಷವಾಗಿ ಶಿವ ಕಾಣ್ತಾನ ಗುರುಗಳೇ ಅಂತ ಕೇಳಿದರೆ, ನೀವು ಸೂರ್ಯನನ್ನು ನೋಡಿದ್ರೆ ಈಶ್ವರನ ನೋಡಿದ ಹಾಗೇನೆ. ಈಶ್ವರಂ ಭಾಸ್ಕರಂ ಇಂದ್ಯಾ ಸ್ಕಂದಂ ಅಂಗಾರಕಂ ತಥಾ ಅಂತ ಹೀಗೆ ಶ್ಲೋಕಾದಿಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಮನುಷ್ಯನ ಹಲವು ಕಷ್ಟಗಳಿಗೆ ಪ್ರತಿಯೊಂದಕ್ಕೂ ಪರಿಹಾರಗಳಿದ್ದಾವೆ. ನಮ್ಮ ವಾಹಿನಿಯ ಮುಖಾಂತರ ನಾವು ಜನರಿಗೆ ಹೇಳ್ತಕ್ಕಂಥದ್ದೇನು ಅಂತಂದರೆ, ಅವರ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಇಲ್ಲಿ ಪ್ರತಿ ವಾರದ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ವಿಷಯಗಳ ಬಗ್ಗೆ ಬರ್ತಾ ಹೋಗುತ್ತೆ. ಅದನ್ನು ಬರೆದಿಟ್ಕೊಳ್ಬೇಕು. ನನ್ನ ಮನೆಯಲ್ಲಿ ಏನು ಸಮಸ್ಯೆ ಇದೆ, ಮಕ್ಕಳಿಗೆ ಒಂದು ಉದಾಹರಣೆ, ಚಿಕ್ಕ ಮಕ್ಕಳು ಓದ್ತಾ ಇಲ್ಲ ಅಂತಂದರೆ ವಿದ್ಯೆಗೆ ಪರಿಹಾರಾರ್ಥವಾಗಿ, ಅಂದರೆ ವಿದ್ಯೆಗೆ ಉತ್ತಮವಾದಂತಹ ರೀತಿಯಲ್ಲಿ ಪ್ರಾಪ್ತ ಮಾಡ್ಕೊಳ್ಳೋದಕ್ಕೆ ಒಂದು ಮಂತ್ರ. ವಿವಾಹಾದಿ ಮಂಗಳ ಕಾರ್ಯ ಹುಡುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು ಮಂತ್ರ. ಮನೆಯಲ್ಲಿ ಅನಾರೋಗ್ಯ ಅಂತೂ ಸರ್ವೇ ಸಾಮಾನ್ಯ ಎಲ್ರಿಗೂ ಬರುತ್ತೆ, ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ ಅಲ್ವಾ?
ಇದ್ದೇ ಇರುತ್ತೆ. ಹೌದು.
ಆಗ ಉತ್ತಮವಾದಂತಹ ಆರೋಗ್ಯಕ್ಕೆ ಏನು ಮಂತ್ರ? ಧನ್ವಂತರಿ ಮಹಾವಿಷ್ಣುವಿನ ಮಂತ್ರ. ಹೀಗೆ ಸವಿಸ್ತಾರವಾದಂತಹ ವಿಚಾರಗಳಿದ್ದಾವೆ. ಇದೆಲ್ಲ ಜಾತಕ ಪರಿಶೀಲನೆ ಆಗಬೇಕು, ಅವರ ಜಾತಕದಲ್ಲಿರುವಂತಹ ಸಮಸ್ಯೆಗಳನ್ನು ನೋಡಿಕೊಳ್ಬೇಕು ಮತ್ತು ಈ ಸಣ್ಣ ಪುಟ್ಟದಾದಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮನುಷ್ಯನ ಎಲ್ಲ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ.
ಓಕೆ ಗುರುಜಿ, ಇನ್ನು 12 ರಾಶಿಯ ವಾರದ ಭವಿಷ್ಯ ಹೇಗಿದೆ ಅಂತ ತಿಳಿಸಿಕೊಡೋದಾದ್ರೆ, ಮೊದಲನೇದಾಗಿ ಮೇಷ ರಾಶಿಯ ಭವಿಷ್ಯ ಹೇಗಿದೆ?
ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಹಾಗೂ ಕೃತ್ತಿಕಾ ನಕ್ಷತ್ರಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥನು ಕುಜ. ನೋಡಿ, ಕುಜನ ಸ್ಥಾನವನ್ನು ನೋಡ್ತಾ ಹೋಗೋದಾದರೆ ಈ ವಾರದಲ್ಲಿ ಮಿಥುನ ರಾಶಿಯಲ್ಲಿ, ಅಂದರೆ ಮೇಷರಾಶಿಯ ಮೂರನೇ ಮನೆಯಲ್ಲಿರ್ತಕ್ಕಂತಹ ಕುಜ ಭೂಮಿ ಯೋಗವನ್ನು ಕೊಡ್ತಾ ಹೋಗ್ತಾನೆ. ಇರುವಂತಹ ಒಂದಷ್ಟು ಸ್ವಲ್ಪ ಹಣವನ್ನೇ ವಿನಿಯೋಗ ಅನ್ನುವಂಥದ್ದು, ಹೂಡಿಕೆ ಅಂತೇಳಿ, ಯಾವುದೋ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಹೂಡಿಕೆ ಮಾಡ್ತಾ ಇದ್ದೀನಿ, ಅಥವಾ ನಾನು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಬೇಕು, ಇನ್ಶೂರೆನ್ಸ್ ಕ್ಷೇತ್ರದಲ್ಲಿ ಹೂಡಿಕೆಯನ್ನು ಮಾಡಬೇಕು. ಈ ಥರದ ಅವಕಾಶಗಳು ಹಲವು ಬರುತ್ತೆ ಮತ್ತು ಅದು ನಿಮಗೆ ಲಾಭವನ್ನು ಕೂಡ ತಂದುಕೊಡುತ್ತೆ. ಮೇಷರಾಶಿಯವರು ಪ್ರಾರಂಭದಲ್ಲಾಗಲೇ ಹೇಳಿದ್ದೇವೆ, ಲಕ್ಷ್ಮೀ ಮಂತ್ರಗಳನ್ನು ಹೇಳ್ಕೊಳ್ಳಿ ಅನ್ನುವಂಥದ್ದಾಗಿ. ವಿದೇಶಿ ವಿನಿಮಯ ಅಥವಾ ಹೂಡಿಕೆ, ಇನ್ಶೂರೆನ್ಸ್ ಈ ರೀತಿಯಾದಂತಹ ಕ್ಷೇತ್ರಗಳಲ್ಲಿ ಹಣವನ್ನು ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಉತ್ತಮವಾದಂತಹ ಲಾಭ ಅಂದರೆ ಆ ಹಣ ದ್ವಿಗುಣವಾಗುವಂತಹ ರೀತಿಯಲ್ಲಿ ನಿಮಗೆ ಸಹಾಯವಾಗುತ್ತೆ ಮತ್ತು ನೀವು ಹೂಡಿಕೆ ಮಾಡಿರ್ತಕ್ಕಂತಹ ಹಣಕ್ಕೆ ಒಂದಷ್ಟು ಉತ್ತಮವಾದಂತಹ ಮೌಲ್ಯ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ.
ಇದೀಗ ವೃಷಭ ರಾಶಿಯ ವಾರದ ಭವಿಷ್ಯ ಹೇಗಿದೆ ಅಂತ ತಿಳಿಸಿಕೊಡೋದಾದ್ರೆ.
ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ.
ಹೌದು.
ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಶುಕ್ರನ ಸ್ಥಾನವನ್ನು ನೋಡ್ತಾ ಹೋಗೋದಾದರೆ ನೋಡಿ, ವೃಷಭ ರಾಶಿಯಿಂದ 11ನೇ ಮನೆಯಲ್ಲಿ ಶುಕ್ರ ಮತ್ತು ರಾಹು ಇದ್ದಾರೆ.
ಓಕೆ.
ಅಂದರೆ ಏಕಾದಶ ಶುಭಸ್ಥಾನ ಫಲಪ್ರಾಪ್ತ್ಯರ್ಥಂ ಅಂತ ಹೇಳ್ತೇವೆ. ಅಂದರೆ ಜಾತಕದಲ್ಲಿ 11ನೇ ಮನೆ ಅನ್ನುವಂಥದ್ದು ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಶುಭಸ್ಥಾನ.
ಹೌದು.
ನೀವು ಜನ್ಮಕುಂಡಲಿಯನ್ನು ನೋಡಿರ್ತೀರಿ, ಅಲ್ಲಿ 11ನೇ ಮನೆಯಷ್ಟು ಪುಣ್ಯಕರವಾಗಿರ್ತಕ್ಕಂತಹ ಸ್ಥಾನ ಇನ್ನೊಂದಿರೋದಿಲ್ಲ. ಹಾಗಾಗಿ ವೃಷಭ ರಾಶಿಯವರಿಗೆ ಉದ್ಯೋಗ ಅವಕಾಶಗಳು ಪ್ರಾಪ್ತವಾಗ್ತಕ್ಕಂತಹ ಸಾಧ್ಯತೆಗಳು. ಉದ್ಯೋಗವನ್ನು ಯಾರು ಹುಡುಕ್ತಾ ಇದ್ದೀರೋ ಅವ್ರಿಗೆ ಉದ್ಯೋಗ ಸಿಗತ್ತೆ, ಅಥವಾ ಯಾರು ಪ್ರಮೋಷನು ಇನ್ಕ್ರಿಮೆಂಟ್ ಅಪೇಕ್ಷೆಯನ್ನು ಪಡ್ತಾ ಇದ್ದೀರೋ ಅವರಿಗೆ ಪ್ರಮೋಷನ್ ಇನ್ಕ್ರಿಮೆಂಟ್ ಪ್ರಾಪ್ತವಾಗುತ್ತೆ. ಶುಕ್ರನ ಜೊತೆಗೆ ರಾಹು ಇರ್ತಕ್ಕಂಥದ್ರಿಂದ ಒಂದು ಉತ್ತಮವಾಗಿರ್ತಕ್ಕಂತಹ ಯೋಗ ಪ್ರಾಪ್ತವಾಗತ್ತೆ. ಇಲ್ಲಿ ಯೋಗ ಉತ್ಪತ್ತಿ ಆಗತ್ತೆ. ಅದು ಏನು ಅಂತ ಕೇಳಿದ್ರೆ ಶುಭ ಆರೋಗ್ಯ ಯೋಗ ಅನ್ನುವುದಾಗಿ. ಅಂದರೆ ಅಬೋ ಒಂದು 50+ ಇರ್ತಕ್ಕಂಥವರಿಗೆ ಉತ್ತಮವಾದಂತಹ ಆರೋಗ್ಯ ಮತ್ತು ಈ ವಾರದಲ್ಲಿ ಚೈತನ್ಯದಾಯಕವಾಗಿರ್ತಕ್ಕಂತಹ ದಿನವನ್ನು ಅವರು ಕಾಣಬಹುದು. ಇಲ್ಲಿ ಮಹಾಮೃತ್ಯುಂಜಯನ ದರ್ಶನ ಆರಾಧನೆ, ಶಿವನ ದರ್ಶನ, ಶಿವನ ಆರಾಧನೆಯನ್ನು ಮಾಡಿಕೊಂಡ್ರೆ ವೃಷಭ ರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ರಾಹುವಿನಿಂದ ಪ್ರಾಪ್ತವಾಗುತ್ತೆ. ಹಾಗೂ ವ್ಯಾವಹಾರಿಕವಾದಂತಹ ಅಥವಾ ಪ್ರಮೋಷನ್ ಇನ್ಕ್ರಿಮೆಂಟ್ ಅನ್ನುವಂಥದ್ದು ಶುಕ್ರನಿಂದ ವೃಷಭ ರಾಶಿಯವರು ಪ್ರಾಪ್ತವಾಗುತ್ತೆ.
ಓಕೆ ಗುರುಜಿ, ಇನ್ನು ಮಿಥುನ ರಾಶಿಯ ವಾರದ ಭವಿಷ್ಯ ಹೇಗಿದೆ ಅಂತ ತಿಳಿಸಿಕೊಡೋದಾದ್ರೆ.
ಮೃಗಶಿರಾ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆರಿದ್ರಾ ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ನೋಡಿ, ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಬುಧನ ಸ್ಥಾನವನ್ನು ಯೋಚನೆಯನ್ನು ಮಾಡ್ತಾ ಹೋಗುವುದಾದರೆ ರವಿ ಬುಧ ಎರಡೂ ಗ್ರಹಗಳು ಈ ವಾರದಲ್ಲಿ ಒಂದೇ ಮನೆಯಲ್ಲಿರ್ತವೆ. ಅಂದರೆ ಇದನ್ನು ಬುಧಾದಿತ್ಯ ಯೋಗ ಅಂತ ಕರೀತೇವೆ. ಯೋಗಗಳಲ್ಲಿ 308 ಯೋಗಗಳಿದ್ದಾವೆ. ಉದಾಹರಣೆಗೆ ರಾಜಯೋಗ, ಅಮೃತ ಸಿದ್ಧಿ ಯೋಗ, ಪರಿವರ್ತನ ರಾಜಯೋಗ, ಪಂಚಮಹಾಪುರುಷ ಯೋಗ, ಹೀಗೆ ಹಲವಾರು ಯೋಗಗಳಿದ್ದಾವೆ. ಒಟ್ಟು 300 ಯೋಗಗಳಿದ್ದಾವೆ. ಅದರಲ್ಲಿ ಈ ಬುಧಾದಿತ್ಯ ಯೋಗವೂ ಕೂಡ ಒಂದು. ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಬುಧ ರವಿಯ ಜೊತೆಗಿರ್ತಕ್ಕಂಥದ್ರಿಂದ ಆಕಸ್ಮಿಕವಾದಂತಹ ಧನಲಾಭವಾಗುವಂತಹ ಸಾಧ್ಯತೆಗಳು, ಅಥವಾ ಯಾರಿಗೋ ಹಣ ಕೊಟ್ಟಿದ್ರಿ ಆ ಹಣ ಈಗ ಈ ವಾರದಲ್ಲಿ ಬರುವಂತಹ ಸಾಧ್ಯತೆಗಳು, ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕಾಣ್ತೀರಿ. ನಿಮಗೆ ವ್ಯಾವಹಾರಿಕವಾದಂತಹ ಅಭಿವೃದ್ಧಿ ಅಥವಾ ಹಣ ಕೊಟ್ಟಿದ್ದು ಮಾತ್ರವೇ ಅಲ್ಲದೆ ಬಿಸ್ನೆಸ್ ಮಾಡುವಂತಹ ಕ್ಷೇತ್ರದಲ್ಲಿ ಈ ವಾರ ನನಗೊಂದಷ್ಟು ಲಾಭವಾಯಿತು, ಅಥವಾ ಉದ್ಯೋಗ ಮಾಡ್ತಕ್ಕಂಥವರಿಗೆ ಯಾವುದೋ ಒಂದು ಹಣ ಬಂತು, ಇನ್ಕ್ರಿಮೆಂಟ್ ಆಯಿತು, ಅಥವಾ ವಸ್ತುವನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥ ಈ ವಾರ ನನಗೆ ಉತ್ತಮವಾದಂತಹ ಲಾಭ ಬಂದಿದೆ, ನನಗೆ ಯಾವುದೇ ರೀತಿಯಾದಂತಹ ಕಷ್ಟಗಳಿಲ್ಲ ಅನ್ನುವಂತಹ ಯೋಗ ಅವರಿಗೆ ಪ್ರಾಪ್ತವಾಗುತ್ತೆ. ಹಾಗೂ ಕೂಡ ಏನಾದರೂ ಆರಾಧನೆ ಮಾಡ್ಕೋಬೇಕು ಅಂತಿದ್ರೆ ಬುಧ ಅಂದರೆ ನಾರಾಯಣಂ ಬುಧಂ ವಿಂದ್ಯಾತ್, ಬುಧಂ ನಾರಾಯಣಂ ವಿಂದ್ಯಾತ್ ಅಂದರೆ ಬುಧ ನಾರಾಯಣ ಸ್ವರೂಪ ಅನ್ನುವುದಾಗಿ, ಅಂದರೆ ಮಹಾವಿಷ್ಣುವಿನ ಸ್ವರೂಪ. ಹಾಗಾಗಿ ವಿಷ್ಣುವಿನ ಸ್ಮರಣೆ, ಲಕ್ಷ್ಮೀ ಸಮೇತನಾಗಿರ್ತಕ್ಕಂತಹ ವಿಷ್ಣುವಿನ ಸ್ಮರಣೆ, ಓಂ ನಮೋ ನಾರಾಯಣಾಯ ಅನ್ನುವಂತಹ ಮಂತ್ರವನ್ನು ಹೇಳ್ಕೊಳ್ತಾ ಹೋದರೆ ಮಿಥುನ ರಾಶಿಯವರಿಗೆ ಆರ್ಥಿಕ ಅಭಿವೃದ್ಧಿ ಮತ್ತು ವ್ಯಾವಹಾರಿಕವಾದಂತಹ ಪ್ರಗತಿ, ಅದು ಯಾವುದೇ ರೀತಿಯಲ್ಲಿರ್ಬೋದು, ಒಟ್ಟಾರೆ ನಿಮಗೆ ಈ ವಾರ ಸ್ಯಾಟಿಸ್ಫೈಡ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ ಅನ್ನುವಂಥದ್ದಾಗಿರ್ತಕ್ಕಂತಹ ಭರವಸೆ ಮಿಥುನ ರಾಶಿಯವರಿಗಿರುತ್ತೆ.
ಓಕೆ ಗುರುಜಿ, ಇನ್ನು ಕರ್ಕ ರಾಶಿಯ ವಾರದ ಭವಿಷ್ಯವನ್ನ ತಿಳಿಸಿಕೊಡೋದಾದ್ರೆ?
ಪುನರ್ವಸು ನಕ್ಷತ್ರ, ಪುಷ್ಯಮಿ ನಕ್ಷತ್ರ, ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಚಂದ್ರ. ನೋಡಿ, ಚಂದ್ರಮ ಮನಸೋ ಜಾತಃ ಅಂತ ಹೇಳ್ತೇವೆ. ಚಕ್ಷೋ ಸೂರ್ಯೋ ಅಜಾಯಥ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ, ಹೀಗೆ ಅವರವರ ಸ್ಥಾನಕ್ಕೆ ಒಂದೊಂದು ರೀತಿಯಾದಂತಹ ಶ್ಲೋಕಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಪೋರ್ಟ್ಫೋಲಿಯೋ ಅಂತ ಹೇಳ್ತೇವೆ ಆಡುಭಾಷೆಯಲ್ಲಿ. ಕರ್ಕಾಟಕ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಚಂದ್ರನ ಸ್ಥಾನವನ್ನು ನೋಡ್ಕೊಳ್ಳೋದಾದರೆ ಚಂದ್ರ ವೆರಿ ಶಾರ್ಟ್ ಪೀರಿಯಡಲ್ಲಿ ಚಲಿಸ್ತಕ್ಕಂಥವನು, ಅಂದರೆ ಮನಸ್ಸಿಗೆ ಪದೇ ಪದೇ ಘಾಸಿಯನ್ನು ಉಂಟು ಮಾಡ್ತಕ್ಕಂಥವನು ಅಥವಾ ಕ್ಷಣಿಕವಾದಂತಹ ಸಂತೋಷವನ್ನು ಕೊಡ್ತಕ್ಕಂಥವನು. ಯಾವುದೇ ವ್ಯಕ್ತಿಗಾದರೂ ಕೂಡ ಈ ಕ್ಷಣಕ್ಕೆ ಸಂತೋಷವಾಗಿರ್ತಕ್ಕಂಥ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೋಪ ಮಾಡ್ಕೊಳ್ತಾರೆ. ನಾವು ಹೇಳ್ತೇವೆ ಆಡುಭಾಷೆಯಲ್ಲಿ, ಈಗ ತಾನೇ ಚೆನ್ನಾಗಿದ್ದಿಲ್ಲ ಮಾರಾಯ ಅಂತ ಹೇಳ್ತೇವೆ, ಹೌದಾ?
ಈಗ ಕೋಪ, ಹೌದು ಹೌದು,
ಸೊ ಆಡುಭಾಷೆಯಲ್ಲಿ ಹೇಳ್ತಾ ಹೋಗ್ತೇವೆ. ಅಂದರೆ ಈಗ ತಾನೇ ಚೆನ್ನಾಗಿದ್ರೆ ಈಗ ಏನಾಗೋಯ್ತು ನಿಮಗೆ ಅನ್ನುವಂಥದ್ದು ಮನಸ್ಸಿನ ವ್ಯತಿರಿಕ್ತವಾದಂತಹ ವಿಚಾರಗಳು ಅಥವಾ ಚಲನೆ ಅನ್ನುವಂಥದ್ದು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಚಂದ್ರ, ಇಲ್ಲಿ ಚಂದ್ರ ತುಂಬ ಚೆನ್ನಾಗಿರಬೇಕು, ಆವಾಗ ಮಾತ್ರ ಮಾನಸಿಕವಾದಂತಹ ನೆಮ್ಮದಿ ಪ್ರಾಪ್ತವಾಗುತ್ತೆ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ವಾರದ ಭವಿಷ್ಯವನ್ನು ಯೋಚನೆ ಮಾಡೋದಾದರೆ ಗುರು ಮತ್ತು ರಾಹುವಿನ ಸ್ಥಾನದ ಆಧಾರದ ಮೇಲೆ ಹೇಳೋದಾದರೆ ಕರ್ಕಾಟಕ ರಾಶಿಯವರಿಗೆ ಶತ್ರುಕಾಟ ಪರಿಹಾರವಾಗುತ್ತೆ. ನಿಮ್ಗೆ ಯಾರ್ದೋ ಜೊತೆ ವೈರತ್ವ ಇತ್ತು ಅಂತಾದರೆ ಆ ವೈರತ್ವ ದೂರವಾಗ್ತಾ ಹೋಗುತ್ತೆ. ಅವರೆಲ್ಲೋ ಒಂದು ಆಕಸ್ಮಿಕವಾಗಿ ನಿಮ್ಗೆ ಸಿಗ್ತಾರೆ, ಮಾತನಾಡಿಸ್ತಾರೆ, ಮತ್ತು ಪುನಃ ನಿಮ್ಮ ಒಂದು ಸ್ನೇಹ ಬಾಂಧವ್ಯ ಅನ್ನುವಂಥದ್ದು, ವಿಶ್ವಾಸ ಅನ್ನುವಂಥದ್ದು ವೃದ್ಧಿ ಆಗುತ್ತೆ. ಅಥವಾ ನಿಮ್ಮ ಜೊತೆಗೆ ಯಾರೋ ಕೋಪ ಮಾಡ್ಕೊಂಡಿರ್ತಕ್ಕಂಥವ್ರು ಬಿಟ್ಟು ಹೋಗಿರ್ತಕ್ಕಂಥವ್ರು ಪುನಃ ಬರ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಸ್ನೇಹ ಸಂಬಂಧ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಈ ವಾರದ ಕರ್ಕಾಟಕ ರಾಶಿಯ ಭವಿಷ್ಯ.
ಓಕೆ ಗುರುಜಿ, ಇನ್ನು ಸಿಂಹ ರಾಶಿಯ ವಾರದ ಭವಿಷ್ಯ ತಿಳಿಸಿಕೊಡೋದಾದ್ರೆ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ರವಿ. ನೋಡಿ, ಆರನೇ ಮನೆಯಲ್ಲಿರ್ತಕ್ಕಂತಹ ರವಿ ಇದು ಏನನ್ನ ಸೂಚನೆ ಮಾಡುತ್ತೆ? ಸಾಧಕ ಸ್ಥಾನ ಅಂತ ಹೇಳುತ್ತೆ. ಪ್ರಾರಂಭದಲ್ಲಿ ಹೇಳಿದ್ದೇವೆ, ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್, ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ ಪರಮಾತ್ಮ, ಅವನು ಬುಧನ ಜೊತೆಗಿದ್ದಾನೆ, ಬುಧಾದಿತ್ಯ ಯೋಗ ಉಂಟಾಗತ್ತೆ ಅಂತ ಹೇಳಿದ್ದೇವೆ. ಹಾಗಾಗಿ ಸಿಂಹರಾಶಿಯವರಿಗೆ ಕೂಡ ಧನಾಭಿವೃದ್ಧಿ ಅಥವಾ ಧನಯೋಗ, ಆಕಸ್ಮಿಕವಾದಂತಹ ಇಂಪ್ರೂವ್ಮೆಂಟು ಗೇನ್ ಆಗತ್ತೆ, ಭೂಮಿ ಖರೀದಿ ಯೋಗ ಉಂಟಾಗತ್ತೆ. ಇವೆಲ್ಲ ಈ ವಾರದಲ್ಲಿ ಸಾಧ್ಯತೆಗಳಿದ್ದಾವೆ. ಈಗ ಹೇಗೂ ಉತ್ತರಾಯಣ ಪುಣ್ಯಕಾಲ ಬಂದಿದೆ, ಧನುರ್ಮಾಸ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಒಂದು ತಿಂಗಳು ನೀವು ಯಾವುದೇ ರೀತಿಯಾದಂತಹ ಆಸ್ತಿ ಖರೀದಿ ಯೋಗವೋ ಅಥವಾ ಒಳ್ಳೆಯ ಶುಭ ಕಾರ್ಯಗಳಿಗೆ ಒಂದು ಪ್ರಯತ್ನವನ್ನು ಮಾಡಲಿಲ್ಲ, ಮುಹೂರ್ತ ಚೆನ್ನಾಗಿಲ್ಲ ಅನ್ನುವಂತಹ ಕಾರಣದಿಂದ. ಆದರೆ ಈಗ ನಿಮ್ಗೆ ಉತ್ತಮವಾದಂತಹ ಕಾಲ ಬಂದಿದೆ. ಸಿಂಹರಾಶಿಯರು ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ರಿಂದ ಪ್ರಾಪರ್ಟಿ ಖರೀದಿಯನ್ನು ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಭೂಮಿ ಯೋಗ ನಿಮಗಿದೆ, ತುಂಬ ಉತ್ತಮವಾಗಿರ್ತಕ್ಕಂತಹ ಭೂಮಿಯನ್ನು ಉತ್ತಮವಾದಂತಹ ಬೆಲೆಗೆ ಖರೀದಿಯನ್ನು ಮಾಡ್ತೀರಿ. ಭೂಮಿ ಅನುಗ್ರಹ, ಆ ಭೂದೇವಿ ಭೂವರಾಹ ಸ್ವಾಮಿ ಅನುಗ್ರಹ ಸಿಂಹರಾಶಿಯವರ ಮೇಲಿದೆ.
ಓಕೆ, ಇನ್ನು ಕನ್ಯಾ ರಾಶಿಯ ಕುರಿತು ತಿಳಿಸಿಕೊಡೋದಾದ್ರೆ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಬುಧ.
ಬುಧನ ಸ್ಥಾನವನ್ನು ನೋಡೋದಾದ್ರೆ ಜನ್ಮದಲ್ಲೇ ಕೇತು, ಕೇತುಂ ಕುಲಸ್ಯ ಉನ್ನತಿಂ. ನೋಡಿ, ಕನ್ಯಾ ರಾಶಿಯವರಿಗೆ ಮಕ್ಕಳಿಂದ ಶುಭವಾರ್ತೆ ಅನ್ನುವುದಾಗಿದೆ. ಮನೆಯ ಅಭಿವೃದ್ಧಿ, ಮಕ್ಕಳಿಗೆ ಒಂದು ಉದಾಹರಣೆಗೆ ಉದ್ಯೋಗ ಸಿಕ್ತು ಅಂತ ಬಂದು ಹೇಳ್ತಾರೆ. ಅಥವಾ ತುಂಬ ದಿನದಿಂದ ಮಕ್ಕಳು ಮದುವೆಗೆ ಒಪ್ಕೊಳ್ತಾ ಇಲ್ಲ ಅನ್ನುವಂತಹ ತಂದೆ ತಾಯಿಗಳಿಗೆ ಇಲ್ಲ ನಾನು ಒಪ್ಕೊಳ್ತಾ ಇದ್ದೀನಿ ಅನ್ನುವಂತಹ ಮಾತನ್ನು ಈ ವಾರದಲ್ಲಿ ಹೇಳ್ತಾರೆ. ಕೇತುಂ ಕುಲಸ್ಯ ಉನ್ನತಿ, ಮನೆಯ ಅಭಿವೃದ್ಧಿಯ ಕಡೆಗೆ ಕನ್ಯಾ ರಾಶಿಯವರು ಯೋಚನೆಯನ್ನು ಮಾಡ್ತಾರೆ. ಅಥವಾ ಮಕ್ಕಳಿಂದ ಶುಭವಾರ್ತೆಯನ್ನು ಕೇಳ್ತೀರಿ. ಮನೆಯ ಯಶಸ್ಸಿನ ಕಡೆಗೆ ಈ ವಾರ ಹೆಚ್ಚಿನದಾಗಿರ್ತಕ್ಕಂತಹ ಗಮನವನ್ನು ಹರಿಸ್ತೀರಿ. ಮನೆ ಏನೋ ಒಂದು ರಿನೋವೇಷನ್ ಮಾಡಬೇಕು, ಮನೆಗೆ ಯಾವುದೋ ಒಂದು ವಸ್ತುವಿನ ಅವಶ್ಯಕತೆ ಇದೆ, ಅಥವಾ ಇದು ಯಾವುದನ್ನು ಬರೀ ಹಣದಲ್ಲೇ ಅಳೆಯುವಂಥದ್ದಲ್ಲ, ಮನೆಯಲ್ಲಿ ಇರ್ತಕ್ಕಂತಹ ಪರಸ್ಪರ ವ್ಯಕ್ತಿಗಳ ಆಸೆ ಆಕಾಂಕ್ಷೆಗಳನ್ನು ಕೂಡ ಪೂರೈಸ್ತಾ ಹೋಗುವಂಥದ್ದು. ಎಲ್ಲೋ ಕರ್ಕೊಂಡು ಹೋಗಿ ಅಂತ ಹೇಳಿರ್ತಾರೆ, ಸಮಯ ಆಗಿರೋದಿಲ್ಲ, ಈ ವಾರ ಕರೆದುಕೊಂಡು ಹೋಗ್ತೀರಿ, ತೀರ್ಥಕ್ಷೇತ್ರಗಳ ದರ್ಶನ, ಇವೆಲ್ಲ ಕೇತುಂ ಕುಲಸ್ಯ ಉನ್ನತಿ, ಮನೆಯ ಅಭಿವೃದ್ಧಿಯನ್ನು ಮಾಡುವಂತಹ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚಿದ್ದಾವೆ. ಕುಲದೇವರ ಸ್ಮರಣೆ ಮಾಡಿಕೊಳ್ಳಿ, ಇಷ್ಟದೇವರ ಸ್ಮರಣೆ ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಜೀವನಗಳು ಶುಭವಾಗತ್ತೆ.
ಓಕೆ ಗುರುಜಿ, ಇನ್ನು ತುಲಾ ರಾಶಿಯ ವಾರ ಭವಿಷ್ಯವನ್ನ ತಿಳಿಸಿಕೊಡೋದಾದ್ರೆ?
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥನು ಶುಕ್ರ. ಶುಕ್ರ ರಾಹುವಿನ ಜೊತೆಗಿರ್ತಕ್ಕಂಥದ್ರಿಂದ ತುಲಾರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಬೇಕಾಗತ್ತೆ. ನೋಡಿ, ಯಾಕೆಂದರೆ ತುಲಾರಾಶಿಯವರಿಗೆ ಒಂದಷ್ಟು ಜೀವನ ಶೈಲಿಯಿಂದ ಉಂಟಾಗುವಂತಹ ಅನಾರೋಗ್ಯಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ಅಥವಾ ಚಳಿಗಾಲವಾಗಿರ್ತಕ್ಕಂಥದ್ದು ಮುಗಿತಾ ಬಂತು, ಆದರೂ ಕೂಡ ತುಲಾರಾಶಿಗೆ ರಾಹು ಜೊತೆಗಿರ್ತಕ್ಕಂಥದ್ರಿಂದ, ಅಂದರೆ ಶುಕ್ರನ ಜೊತೆಗಿರ್ತ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರನ ಜೊತೆಗೆ ರಾಹು ಇರ್ತಕ್ಕಂಥದ್ರಿಂದ ಮಂಡಿ ನೋವು ಕಾಣಿಸಿಕೊಳ್ತಕ್ಕಂಥದ್ದು, ಕಾಲು ನೋವು ಕಾಣಿಸಿಕೊಳ್ತಕ್ಕಂಥದ್ದು, ಅಥವಾ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಆಸಕ್ತಿಗಳು ಇಲ್ಲೇ ಇರ್ತಕ್ಕಂಥದ್ದು, ಜಡತ್ವ ಅಂತ ಹೇಳ್ತೀವಿ, ಲೇಜಿನೆಸ್ ಅಂತ ಹೇಳ್ತೀವಿ, ಅದು ಕಾಣಿಸಿಕೊಳ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ವಿಘ್ನ ನಿವಾರಕನಾಗಿರ್ತಕ್ಕಂತಹ ವಿನಾಯಕನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ದರೂ ಕೂಡ ನಿಮಗೆಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ಉತ್ತಮವಾದಂತಹ ಚೈತನ್ಯದಾಯಕವಾಗಿರ್ತಕ್ಕಂತಹ ವಾರ ಪ್ರಾಪ್ತಿಯಾಗತ್ತೆ.
ಓಕೆ ಗುರುಜಿ, ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯ, ವಾರದ ಫಲ ಹೇಗಿದೆ?
ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ ಹಾಗೂ ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ನೋಡಿ, ಕುಜ ವಿಶೇಷವಾಗಿರ್ತಕ್ಕಂತಹ ವಕ್ರಿಯೂ ಆಗಿದ್ದಾನೆ ಮತ್ತು ಈ ವಾರದಲ್ಲಿಯೇ ವಕ್ರ ಕುಜ ಮಿಥುನ ರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಒಂದಷ್ಟು ಅನಾರೋಗ್ಯಗಳು ಬರ್ತಕ್ಕಂತಹ ಸಾಧ್ಯತೆಗಳು, ಅದರಲ್ಲೂ ಕೂಡ ವಿಶೇಷವಾಗಿ ತುಂಬ ತಲೆನೋವು ಬರ್ತಕ್ಕಂಥದ್ದು, ಒತ್ತಡಗಳನ್ನು ಜಾಸ್ತಿ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳು, ಅಥವಾ ಬಹಳ ಬೇಗ ರಿಪ್ಲೈ ಮಾಡಿಬಿಡಬೇಕು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಚಂಚಲತೆಯನ್ನು ತಂದುಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ, ಉದ್ವೇಗಕ್ಕೊಳಗಾಗುವಂತಹ ಸಾಧ್ಯತೆಗಳಿರುತ್ತೆ, ಮಾನಸಿಕವಾಗಿ ಕಂಟ್ರೋಲಿಂಗ್ ಇರೋದಿಲ್ಲ, ಸುಮ್ಮನೆ ಅನವಶ್ಯಕವಾಗಿ ಯಾರ ಮೇಲೂ ರೇಗಾಡೋಕೆ ಹೋಗುವಂಥದ್ದು, ಅಥವಾ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು, ಮನೆಯಲ್ಲಿರ್ತಕ್ಕಂಥವ್ರ ಮೇಲೆ ಏನೋ ಒಂದು ಆಪಾದನೆಗಳು ಮಾಡ್ತಾ ಹೋಗುವಂಥದ್ದು, ಅನವಶ್ಯಕವಾಗಿರ್ತಕ್ಕಂತಹ ಸಾಧ್ಯತೆಗಳು, ಕೋಪದ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಆದಷ್ಟು ಶಾಂತತೆಯಿಂದ ವರ್ತನೆಯನ್ನು ಮಾಡಿ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಒಂದು ಚಿಕ್ಕದಾಗಿರ್ತಕ್ಕಂತಹ ವಿನಂತಿ. ಅದರ ಜೊತೆಗೆ ಮಹಾಮೃತ್ಯುಂಜಯ ಮಂತ್ರ ಅಥವಾ ಶಿವಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಅಂತ ಹೇಳಿಕೊಂಡ್ರೆ ವೃಶ್ಚಿಕ ರಾಶಿಯವರು ಯಾವಾಗಲೂ ಕಾಮಾಗಿರ್ತಾರೆ. ಆ ವೃಶ್ಚಿಕ ರಾಶಿಯ ಚಿಹ್ನೆಯೇ ಹಾಗೆ, ಅದು ಚೇಳು, ಅದು ಚೇಳು ಅಂದರೆ ಕುಟುಕುವಂಥದ್ದು ಅಂತ. ಹಾಗಾಗಿ ಆ ರಾಶಿಯ ಚಿಹ್ನೆಗೂ ಅವರ ಜೀವನಕ್ಕೂ ಅದೊಂದು ಹೊಂದಾಣಿಕೆ ಆಗುತ್ತೆ. ವೃಶ್ಚಿಕ ರಾಶಿಯವರು ಆದಷ್ಟು ಶಿವನ ಆರಾಧನೆ ಮಾಡಿಕೊಂಡು ಶಾಂತವಾಗಿದ್ದರೆ, ವಿಭೂತಿ ಧಾರಣೆಯನ್ನು ಮಾಡಿಕೊಂಡ್ರೆ, ಅಂದರೆ ಶಿವನಿಗೆ ಭಸ್ಮಾರ್ಚನೆಯನ್ನು ಮಾಡಿರ್ತಕ್ಕಂತಹ ಭಸ್ಮವನ್ನು ಹಚ್ಚಿಕೊಂಡ್ರೆ ಶಾಂತವಾಗಿರ್ತಕ್ಕಂತಹ ವಾರವನ್ನು ಈ ವಾರ ವೃಶ್ಚಿಕ ರಾಶಿಯವರು ಪ್ರಾಪ್ತ ಮಾಡಿಕೊಳ್ಬೋದು.
ಇನ್ನು ಧನುರ್ ರಾಶಿಯ ವಾರ ಭವಿಷ್ಯದ ಕುರಿತು ತಿಳಿಸಿಕೊಡೋದಾದ್ರೆ,
ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಹಾಗೂ ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಧನುಸ್ಸು ರಾಶಿಯಿಂದ ಧನಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಬುಧ ಇದ್ದಾನೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ಧನಸ್ಥಾನದಲ್ಲಿದ್ದಾನೆ. ನೋಡಿ, ಬುಧಸ್ಯ ಬುದ್ಧಿರ್ಬಲಂ ಅಂತ ಹೇಳ್ತೇವೆ. ಅಂದರೆ ಬುದ್ಧಿಯನ್ನು ಕೊಡ್ತಕ್ಕ, ಸದ್ಬುದ್ಧಿಂಚ ಬುಧ, ಒಳ್ಳೆಯ ಬುದ್ಧಿಯನ್ನು ಕೊಡ್ತಕ್ಕಂಥವನು. ಧನುಸ್ಸು ರಾಶಿಯವರಿಗೆ ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋದಕ್ಕೆ ಒಳ್ಳೊಳ್ಳೆ ಐಡಿಯಾಗಳನ್ನು ಕೊಡ್ತಾ ಹೋಗ್ತಾರೆ. ಹೊಸ ಉದ್ಯೋಗವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು ಅಥವಾ ಪ್ರಾರಂಭವನ್ನು ಮಾಡಬಹುದು. ಯಾಕೆ ಅಂತ ಕೇಳಿದ್ರೆ, ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ನೋಡಿ, ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಉತ್ತಮವಾದಂತಹ ಸ್ಥಾನದಲ್ಲಿದ್ದಾನೆ. ಸದ್ಬುದ್ಧಿಂಚ ಬುಧ, ಧನಸ್ಥಾನದಲ್ಲಿ ಬುಧ ಇದ್ದಾನೆ. ಹಾಗಾಗಿ ಗುರುವಿನ ಬಲವೂ ಇದೆ ಹಾಗೂ ಬುಧನ ಬಲವೂ ಇದೆ. ಧನಸ್ಥಾನದಲ್ಲಿ ಬುಧ ಇರ್ತಕ್ಕಂಥದ್ರಿಂದ ಹೊಸ ಹೊಸ ಐಡಿಯಾಗಳು ಬರ್ತಾ ಹೋಗುತ್ತೆ ಮತ್ತು ಆ ಐಡಿಯಾಗಳು ಸಕ್ಸಸ್ ಆಗ್ತಾ ಹೋಗುತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಸಾಧಕದಲ್ಲಿದ್ದಾನೆ. ಧನಾಧಿಪತಿಯಾಗಿರ್ತಕ್ಕಂತಹ ಅಂದರೆ ಧನಸ್ಥಾನದಲ್ಲಿರ್ತಕ್ಕಂತಹ ಬುಧ ಒಳ್ಳೊಳ್ಳೆ ಐಡಿಯಾಗಳನ್ನು ಕೊಡ್ತಾನೆ. ಹಾಗಾಗಿ ಹೊಸ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅಂತಿದ್ರೆ ಧನುಸ್ಸು ರಾಶಿಯವರಿಗೆ ಇದು ಸಕಾಲ. ಯಾವುದೇ ಬಿಸ್ನೆಸ್ ಪ್ರಾರಂಭ ಮಾಡಿ, ಯಾವುದೇ ವ್ಯವಹಾರಗಳನ್ನು ಪ್ರಾರಂಭ ಮಾಡಿ, ಹೂಡಿಕೆಯನ್ನು ಮಾಡಿ, ನಿಮಗೆ ಜಯ ಅನ್ನುವಂಥದ್ದು ಈ ವಾರದಲ್ಲಿ ಪ್ರಾಪ್ತವಾಗುತ್ತೆ.
ಓಕೆ ಗುರುಜಿ, ಧನುರ್ ರಾಶಿಯ ಕುರಿತು ತಿಳಿಸಿಕೊಟ್ಟಿದ್ದೀರಾ. ಇನ್ನು ಮಕರ ರಾಶಿಯ ಕುರಿತು ವಾರ ಭವಿಷ್ಯವನ್ನ ತಿಳಿಸಿಕೊಡೋದಾದ್ರೆ,
ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ಶನಿ ಪರಮಾತ್ಮ ಧನಸ್ಥಾನದಲ್ಲಿದ್ದಾನೆ. ತನ್ನದೇ ಆಗಿರ್ತಕ್ಕಂತಹ ಮೂಲ ತ್ರಿಕೋಣವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿದ್ದಾನೆ. ನೋಡಿ, ಶನಿರ್ ಸ್ಥಿರ ಅಂತ ಹೇಳ್ತೇವೆ. ಅಂದರೆ ಸ್ಥಿರವಾದಂತಹ ಉದ್ಯೋಗ, ಸ್ಥಿರವಾಗಿರ್ತಕ್ಕಂತಹ ಸಂಪತ್ತು ಮತ್ತು ಸ್ಥಿರವಾಗಿರ್ತಕ್ಕಂತಹ ಸಂಬಂಧ. ಪ್ರತಿ ಶನಿ ಅಂದರೆ ಸ್ಥಿರ. ಶನಿ ಪರಮಾತ್ಮ ಕೊಟ್ಟಿದ್ದಾನೆ ಅಂದರೆ ಅದು ಶಾಶ್ವತವಾಗಿರುತ್ತೆ, ಯಾವ ಕಾರಣಕ್ಕೂ ಶನಿ ಪರಮಾತ್ಮ ಕಿತ್ಕೊಳ್ಳೋದಿಲ್ಲ. ಈ ರೀತಿಯಾದಂತಹ ಮಾತುಗಳು ನಮ್ಮಲ್ಲಿ ಪ್ರಚಲಿತದಲ್ಲಿದ್ದಾವೆ. ಧನಸ್ಥಾನದಲ್ಲಿರ್ತಕ್ಕಂತಹ ಶನಿ, ನಿಮ್ಮ ರಾಶಿ ಅಧಿಪತಿಯೇ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ಧನಸ್ಥಾನದಲ್ಲಿರೋದ್ರಿಂದ ಧನವೇ ದೂರವಾಗುತ್ತೆ ಮಕರ ರಾಶಿಯವರಿಗೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಹಣ ಪೋಲಾಗೋದಿಲ್ಲ ಮತ್ತು ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕಾಣ್ತೀರಿ. ಶನಿ ಪರಮಾತ್ಮನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಸಾಡೆ ಸಾತಿನ ಕೊನೆಯ ಹಂತ ಎಷ್ಟು ಯಥೇಚ್ಛವಾಗಿ ಹೆಚ್ಚೆಚ್ಚು ಶನಿ ಪರಮಾತ್ಮನ ಸ್ಮರಣೆ ಮಾಡ್ತೀರೋ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳ್ಕೊಳ್ತೀರೋ ಅಷ್ಟು ನಿಮಗೆ ಉತ್ತಮವಾಗಿರ್ತಕ್ಕಂತಹ ಫಲ ಈ ವಾರ ಪ್ರಾಪ್ತವಾಗುತ್ತೆ.
ಓಕೆ ಗುರುಜಿ, ಇನ್ನು ಕುಂಭ ರಾಶಿಯ ವಾರದ ಭವಿಷ್ಯದ ಕುರಿತು ತಿಳಿಸಿಕೊಡೋದಾದ್ರೆ,
ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ ಬರುತ್ತೆ. ಕುಂಭರಾಶಿ ಅಧಿಪತಿಯೂ ಶನಿ ಪರಮಾತ್ಮನೇ. ಜನ್ಮಸ್ಥ ಶನಿ ಮತ್ತು ಧನಸ್ಥಾನದಲ್ಲಿ ಶುಕ್ರ ಮತ್ತು ರಾಹು. ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂತಹ ಕುಂಭರಾಶಿಯವರಿಗೆ ಮೆಡಿಸಿನ್ ಮಾರಾಟ ಮಾಡ್ತಕ್ಕಂಥವ್ರು ಅಥವಾ ವೈದ್ಯಕೀಯ ಉಪಕರಣಗಳನ್ನು ತಯಾರಿ ಮಾಡ್ತಕ್ಕಂಥವ್ರು, ಮಾರಾಟ ಮಾಡ್ತಕ್ಕಂಥವ್ರು, ಅಥವಾ ವೈದ್ಯಕೀಯ ವೃತ್ತಿಯಲ್ಲಿರ್ತಕ್ಕಂಥವ್ರು ಅಥವಾ ಹಾಸ್ಪಿಟ್ಲ್, ಯಾವುದೇ ರೀತಿಯಾದಂತಹ ಆರೋಗ್ಯ ಕ್ಷೇತ್ರ, ಆರೋಗ್ಯಕ್ಕೆ ಹಲವು ರೀತಿಯಾದಂತಹ ಕ್ಷೇತ್ರಗಳಿದ್ದಾವೆ. ಹಾಗಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವರಿಗೆ ಲಾಭ.
ಉದ್ಯೋಗಾವಕಾಶಗಳು ಪ್ರಾಪ್ತವಾಗುತ್ತೆ. ಅದರ ಜೊತೆಗೆ ಕುಂಭರಾಶಿಯವರು ಉತ್ತಮವಾದಂಥ ಆರೋಗ್ಯ ಪ್ರಾಪ್ತವಾಗುತ್ತೆ. ಯಾಕೆಂದರೆ 7.5 ನಡೀತಾ ಇದೆ ಜನ್ಮಸ್ಥ ಶನಿ, 7.5ಲ್ಲೂ ವಿಶೇಷವಾಗಿ ಜನ್ಮಸ್ಥ ಶನಿ, ನಿಮ್ಮ ರಾಶಿಯಲ್ಲಿಯೇ ಶನಿ ಪರಮಾತ್ಮ ಇರತಕ್ಕಂಥದ್ರಿಂದಾಗಿ ಶನಿ ನಿಮಗೆ ಒಂದಷ್ಟು ಅನಾರೋಗ್ಯವನ್ನು ಕೊಟ್ಟಿರ್ತಕ್ಕಂತಹ ಕಾಲ ಹಿಂದಿನ ವಾರಗಳಲ್ಲಿ ಇತ್ತು. ಆದರೆ ಈ ವಾರ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ. ಶುಕ್ರನ ಜೊತೆಗೆ ರಾಹು, ಹಾಗಾಗಿ ಉತ್ತಮವಾದಂತಹ ಆರೋಗ್ಯವನ್ನು ಧನಸ್ಥಾನದಲ್ಲಿರೋದ್ರಿಂದ ಕುಂಭರಾಶಿಯವರು ಪ್ರಾಪ್ತ ಮಾಡಿಕೊಳ್ತಾರೆ.
ಓಕೆ ಗುರುಜಿ, ಕುಂಭ ರಾಶಿಯ ಕುರಿತು ತಿಳಿಸಿಕೊಟ್ಟಿದ್ದೀರಾ. ಇದೀಗ ಕೊನೆಯದಾಗಿ ಮೀನ ರಾಶಿಯ ವಾರದ ಭವಿಷ್ಯ ಯಾವ ರೀತಿ ಇದೆ?
ಪೂರ್ವಾಭಾದ್ರ, ಉತ್ತರಾಭಾದ್ರ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ಮೀನರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಗುರು ತೃತೀಯದಲ್ಲಿದ್ದಾನೆ ಮತ್ತು ಸುಖಸ್ಥಾನದಲ್ಲಿ ಕುಜ. ನೋಡಿ, ತೃತೀಯದಲ್ಲಿರ್ತಕ್ಕಂತಹ ಗುರು ಮತ್ತು ಸುಖಸ್ಥಾನದಲ್ಲಿರ್ತಕ್ಕಂತಹ ಕುಜ. ಕುಜ ಅಂದರೆ ಮಂಗಳ ಅನ್ನುವಂಥದ್ದಾಗಿ ಮಂಗಳ ಕಾರ್ಯವನ್ನು ಮಾಡಲಿಕ್ಕೆ ಮೀನರಾಶಿಯವರಿಗೆ ಅತಿ ಹೆಚ್ಚು ಉತ್ಸುಕರಾಗಿರ್ತಾರೆ. ಮಂಗಳ ಕಾರ್ಯ ಅಂದರೆ ಹಲವು ರೀತಿಯಾದಂತಹ ಮಂಗಳ ಕಾರ್ಯಗಳು. ಮದುವೆ ಮುಂಜೆಯೂ ಮಂಗಳ ಕಾರ್ಯದಲ್ಲಿ ಬರುತ್ತೆ, ಯಾವುದೋ ಒಂದು ಪೂಜೆ ಪುನಸ್ಕಾರಾದಿಗಳು ಕೂಡ ಮಂಗಳ ಕಾರ್ಯದಲ್ಲಿ ಬರುತ್ತೆ, ತೀರ್ಥಕ್ಷೇತ್ರಗಳ ದರ್ಶನ ಮಂಗಳ ಕಾರ್ಯದಲ್ಲಿ ಬರುತ್ತೆ. ಅಥವಾ ನಾವು ಹೀಗೂ ಅದನ್ನು ಯೋಚನೆ ಮಾಡ್ಬೋದು, ಮಕ್ಕಳಿಗೋಸ್ಕರ ಏನೋ ಒಂದಷ್ಟು ನಾನು ಹಣವನ್ನು ಎತ್ತಿಡ್ತೇನೆ, ಹೂಡಿಕೆ ಮಾಡ್ತೇನೆ, ಒಂದು ಹೊಸದಾಗಿ ಏನೋ ಒಂದು ಇನ್ಶೂರೆನ್ಸ್ ಮಾಡ್ತೇನೆ, ಇದು ಮಕ್ಕಳಿಗೆ ಸಹಾಯವಾಗುತ್ತೆ. ಒಂದು ಚಿಕ್ಕದಾಗಿ ಒಂದು ಒಡವೆ ಕೊಂಡ್ಕೊಂಡೆ, ಮಗುಗೋಸ್ಕರ ಒಂದು ಒಡವೆ ಕೊಂಡ್ಕೊಂಡೆ ಅಂದರೂ ಅದು ಕೂಡ ಮಂಗಳ ಕಾರ್ಯದಲ್ಲಿ ಬರುತ್ತೆ. ಈ ರೀತಿಯಾದಂತಹ ಉತ್ತಮ ತೀರ್ಮಾನವನ್ನು ಭವಿಷ್ಯದ ಕಡೆಗೆ ಯೋಚನೆಯನ್ನು ಮಾಡ್ತಕ್ಕಂತಹ ಕಾಲ ಮೀನರಾಶಿಯವರಿಗಿದೆ. ಯಾಕಂದರೆ ಸುಖಸ್ಥಾನದಲ್ಲಿ ಸುಖ, ಆ ಹೆಸರೇ ಹೇಳುವ ಹಾಗೆ ಕುಜ ಮಂಗಳಕಾರಕನಾಗಿರ್ತಕ್ಕಂತಹ ಕುಜ ಸುಖಸ್ಥಾನದಲ್ಲಿದ್ದಾಗ, ಇದೆಲ್ಲ ವೆರಿ ಶಾರ್ಟ್ ಪೀರಿಯಡ್ ಈ ಗ್ರಹಗಳು ಅಲ್ಲಿರುವಂಥದ್ದು. ಹಾಗಾಗಿ ಮೀನರಾಶಿಯವರಿಗೆ ಸುಖಸ್ಥಾನದಲ್ಲಿರ್ತಕ್ಕಂತಹ ಕುಜ ಮಂಗಳ ಕಾರ್ಯವನ್ನು ಮಾಡಿಸ್ತಾನೆ. ಅಂದರೆ ನಿಮ್ಮ ಕೈಲಿ ಒಳ್ಳೊಳ್ಳೆ ಕಾರ್ಯವನ್ನು ಮಾಡಿಸ್ತಾನೆ. ಯಾವುದೂ ಆಗಲಿಲ್ವಾ, ನೀವು ಇದು ನನ್ನ ಗಮನಕ್ಕೆ ಬರಲಿಲ್ಲ, ನಾನು ಗಣನೆಗೆ ತೆಗೆದುಕೊಂಡೇ ಇಲ್ಲ ಗುರುಗಳೇ ಅಂತ ಹೇಳಿದ್ರೆ, ರಸ್ತೆಯಲ್ಲಿ ಯಾವತ್ತೂ ಹೋಗ್ಬೇಕಾದ್ರೆ ಒಂದು 10 ರೂಪಾಯಿ ಯಾರಿಗೂ ಭಿಕ್ಷುಕರಿಗೆ ಕೊಡ್ತೀರಿ. ಹಣ ಕೊಡೋದು ತಪ್ಪು, ಆ್ಯಕ್ಚುಲಿ ಆಹಾರವನ್ನೇ ಕೊಡಬೇಕು, ಆಹಾರ ಕೊಡಿಸ್ತೀರಿ. ಅಂದರೆ ನಿಜವಾಗಿರ್ತಕ್ಕಂತಹ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ, ಸತ್ಪಾತ್ರರಿಗೆ ದಾನವನ್ನು ಮಾಡ್ತೀರಿ, ಒಳ್ಳೆಯ ಶುಭ ಕಾರ್ಯವನ್ನು ಮಾಡಿ ಪುಣ್ಯವನ್ನು ಪ್ರಾಪ್ತ ಮಾಡ್ಕೊಳ್ತೀರಿ ಅನ್ನುವಂತಹ ಭವಿಷ್ಯ ಮೀನರಾಶಿಯವರಿಗೆ ಈ ವಾರ ಇದೆ.
ಓಕೆ ಗುರುಜಿ, 12 ರಾಶಿಗಳ ವಾರದ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ವಾರದ ವಿಶೇಷತೆಯ ಕುರಿತು ಮಾತನಾಡ್ತಾ ಇದ್ದಾಗ ನೆಮ್ಮದಿ ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಒಬ್ಬ ವ್ಯಕ್ತಿಗೆ ಎಲ್ಲವೂ ಕೂಡ ಇರುತ್ತೆ, ಏನ್ ಬೇಕು ಎಲ್ಲವೂ ಇರುತ್ತೆ, ಎಲ್ಲ ಸೌಕರ್ಯ ಇರುತ್ತೆ, ಸೌಲಭ್ಯ ಇರುತ್ತೆ, ಆದ್ರೂ ಕೂಡ ಆತನಿಗೆ ನೆಮ್ಮದಿ ಇರೋದಿಲ್ಲ. ಯಾವ ಕಾರಣಕ್ಕಾಗಿ? ಅಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ಬೇಕು?
ನೋಡಿ, ಸರ್ವೇ ಸಾಮಾನ್ಯವಾಗಿ ಕುಲದೇವರ ಶಾಪ ಅನ್ನುವಂಥದ್ದೊಂದಿರುತ್ತೆ, ಅಥವಾ ಹಲವು ರೀತಿಯಾದಂತಹ ಶಾಪಗಳಿದ್ದಾವೆ. ಏನು ಗುರುಗಳೇ, ಇವತ್ತಿನ ಕಾಲದಲ್ಲಿ ನಾವು ಶಾಪವನ್ನೆಲ್ಲ ನಂಬಬೇಕಾ? ನಾನು ತುಂಬ ಅಪ್ಗ್ರೇಡೆಡ್ ವರ್ಷನ್ ಅಂತ ಎಲ್ಲರಲ್ಲೂ ಒಂದು ಈ ಮನಸ್ಥಿತಿ ಇರುತ್ತೆ.
ಹೌದು, ಸಹಜ.
ಮನೆಯ ಅಸಮತೋಲನಕ್ಕೆ, ಮನೆಯ ಅಶಾಂತಿಗೆ ಕಾರಣ ಏನು ಅಂತಂದರೆ, ಮನೆಯಲ್ಲಿ ಯಾವಾಗಲೂ ಕೆಟ್ಟ ಶಬ್ದಗಳನ್ನು ಬಳಸ್ತಾ ಇರುವಂಥದ್ದು.
ಓಕೆ.
ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮನೆಯಲ್ಲಿ ಯಾರಿಗೋ ಬೈದು ಬಿಡ್ತೇವೆ. ಅಥವಾ ಮನೆಯಲ್ಲಿ ನೋಡಿ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳು ಅಳ್ತಾ ಇರುವಂಥದ್ದು, ಯಾರೂ ಅಳಬಾರ್ದು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಂತೂ ಅಳಲೇಬಾರ್ದು. ಗೃಹಿಣಿ ಗ್ರಹ ಮುಚ್ಚತೆ ಅಂತ ಹೇಳುತ್ತೆ ಶಾಸ್ತ್ರ.
ಯಾವ ಮನೆಯಲ್ಲಿ ಸದ್ಗ್ರಹಿಣಿ ಆಗಿರ್ತಕ್ಕಂಥವ್ರು ನಗ್ತಾ ಇರ್ತಾರೋ, ಅದು ಸಂಪತ್ತಿದೆಯೋ ಬಿಟ್ಟಿದೆಯೋ, ಮನೇಲಿ ಒಂದೊತ್ತಿನ ಗಂಜಿ ಇದೆಯೋ ಮೃಷ್ಟಾನ್ನ ಇದೆಯೋ, ಮನೆಯಲ್ಲಿ ಹೆಣ್ಣುಮಕ್ಕಳು ನಗುತ್ತಾ ಇದ್ದರೆ ಯಾವುದೇ ರೀತಿಯಾದಂತಹ ಕಷ್ಟ ಅನ್ನುವಂಥದ್ದು ಬರೋದಿಲ್ಲ. ನೀವು ಕೇಳಿದ್ರಲ್ಲ, ಮನೆ ಅಭಿವೃದ್ಧಿ ಆಗ್ತಾ ಇರಬೇಕು ಅಂದರೆ ಯಾವತ್ತೂ ಸದಾಕಾಲ ನಗುತ್ತಾ ಇರಬೇಕು. ಮನೆಗೆ ಅದೇ ಮೂಲ ಕಾರಣ. ಹಾಗಾಗಿ ಹೆಣ್ಣು ಮಕ್ಕಳು ನಗುತ್ತಾ ಇರಬೇಕು, ಸಂತೋಷದಾಯಕವಾಗಿರಬೇಕು. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಹೆಣ್ಣನ್ನು ಭೂಮಿಗೆ ಹೋಲಿಸ್ತಾರೆ. ಯಾಕೆ ಹೇಳಿ ಅಂದರೆ ಸಹನಾಶಕ್ತಿ ಉಳ್ಳತಕ್ಕಂಥವಳು ಅನ್ನುವಂಥದ್ದಾಗಿ. ಹಾಗಾಗಿ ಸರ್ವೇ ಸಾಮಾನ್ಯ ಮನೆಯಲ್ಲಿ ಯಾರೇ ಬೈತಾ ಇದ್ರೂ ಕೂಡ ಆದಷ್ಟು ಬೈಯುವ ಶಬ್ದವನ್ನು ಕಡಿಮೆ ಮಾಡಿ, ಹೇಳುವಂತಹ ಸಂದರ್ಭದಲ್ಲಿ ಅರ್ಥೈಸಿ ಹೇಳಿ. ಕೆಟ್ಟ ಶಬ್ದಗಳನ್ನು ಬಳಸಿಯೇ ಬೈಬೇಕು ಅನ್ನುವಂಥದ್ದಿಲ್ಲ, ಅರ್ಥೈಸಿ ಹೇಳಿದರೂ ಆಗತ್ತೆ. ಯಾಕೆಂದರೆ ಆ ಸಂಬಂಧಗಳು ನಾಳೆ ನಿಮಗೆ ಬೇಕು, ಅದು ಮುಗಿದು ಹೋಗೋದಿಲ್ಲ. ಇವತ್ತು ಬೈದ್ಬಿಟ್ಟೆ ನಾಳೆ ಮುಗಿದು ಹೋಯ್ತು ಅನ್ನುವಂಥದ್ದಿಲ್ಲ. ಅದರ ಜೊತೆ ಜೊತೆಗೆ ಹೆಣ್ಮಕ್ಳು ಆದಷ್ಟು ನಗುತ್ತಾ ಸಂತೋಷವಾಗಿ ಕಣ್ಣೀರು ಹಾಕದೇ ಇರತಕ್ಕಂತಹ ಮನೆಯನ್ನು ಮಾಡ್ಕೊಳ್ಳಿ. ಯಾಕೆಂತಂದರೆ ಕಣ್ಣೀರು ಹಾಕಿದಾಗ ನಿಮ್ಮ ಮನೆಗೆ ನೀವೇ ಶಾಪ ಹಾಕಿದ ಹಾಗೆ. ಯಾವುದೋ ಕಾರಣಗಳು, ಭಿನ್ನಾಭಿಪ್ರಾಯಗಳು, ವಿರಸಗಳು ಇವೆಲ್ಲ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಆದರೆ ಕಣ್ಣೀರನ್ನು ಹಾಕದೇ ಇರತಕ್ಕಂತಹ ಮನೆ ಯಾವತ್ತೂ ಮಂಗಳದಾಯಕವಾಗಿರುತ್ತೆ ಮತ್ತು ಮನೆಯಲ್ಲಿ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಇರುತ್ತೆ. ಹಾಗಾದರೆ ನಾನು ಏನು ಮಾಡಬೇಕು ಗುರುಳೆ, ಏನೋ ಒಂದು ಭಿನ್ನಾಭಿಪ್ರಾಯ ಬಂದೇ ಬಿಡುತ್ತೆ, ನನಗೆ ಅಳು ಬಂದ್ಬಿಡುತ್ತೆ, ಯಾರೋ ಬೈತಾರೆ, ಸಹಜ, ಎಲ್ಲರ ಮನೆಯಲ್ಲಿರುತ್ತೆ. ಅಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದು ವಿಶೇಷವಾದ ಮಂತ್ರ ಹೇಳ್ಕೊಡೋಣ, ಲಕ್ಷ್ಮೀನಾರಾಯಣ ಮಂತ್ರ. ನೀವು ತಿರುಪತಿಗೆ ಹೋದರೆ ಕಲ್ಯಾಣೋತ್ಸವ ಅಂತ ಹೇಳ್ತೀರಿ. ಏನು ಕಲ್ಯಾಣ ಅಂದರೆ ನಮ್ಮ ಕಲ್ಪನೆಯಲ್ಲಿ ಭಗವಂತ ಮಹಾವಿಷ್ಣು ತಾಳಿ ಕಟ್ತಾರೆ, ಅಷ್ಟು ಮಾತ್ರ ಕಲ್ಯಾಣ ಅಲ್ಲ, ಮನೆಯ ಅಭಿವೃದ್ಧಿಯೇ ಕಲ್ಯಾಣ ಅಂತ. ಕಲ್ಯಾಣದ ಹೆಸರೇ ಮನೆಯ ಅಭಿವೃದ್ಧಿ, ಗ್ರೋತ್ ಅನ್ನುವಂಥದ್ದಾಗಿ. ಹಾಗಾಗಿ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಮಹಾಲಕ್ಷ್ಮಿ ಕಮಲಧಾರಿಣಿ ಸಿಂಹವಾಹಿನ್ಯೈ ಸ್ವಾಹ, ಇದು ಮಹಾಲಕ್ಷ್ಮಿಯ ಮೂಲ ಮಂತ್ರ. ಎಲ್ಲ ಮನೆಯನ್ನು ಯಾವತ್ತೂ ಕೂಡ ಸಂತೋಷದಾಯಕವಾಗಿಡೋದಕ್ಕೆ ಈ ಮಂತ್ರ ಬಹಳಷ್ಟು ಸಹಾಯಕಾರಿಯಾಗಿರುತ್ತೆ. ಪ್ರಯತ್ನ ಮಾಡಿ ನೋಡಿ. ಈಗ ನಾನು ಹೇಳಿದಾಗ ನಿಮಗೆ ಇಲ್ಲ ಅಂತಲೂ ಅನಿಸ್ಬೋದು. ಒಂದು ದಿನಕ್ಕೆ ಒಂದು 8 ಬಾರಿಗೆ 21 ಬಾರಿಗೆ ಪಠಣವನ್ನು ಮಾಡಿ ನೋಡಿ. 100ಕ್ಕೆ 100ರಷ್ಟು ನಮ್ಮ ವೀಕ್ಷಕರಿಗೆ ಆ ಮನೆಯ ಸಂತೋಷ ಅನ್ನುವಂಥದ್ದು ಈ ಮಂತ್ರದಿಂದ ಸಿಗೋದು ಶತಸಿದ್ಧ. ಹಾಗಾಗಿ ಈ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ, ಮನೆ ಸಂತೋಷದಾಯಕವಾಗಿರ್ತಕ್ಕಂತಹ ರೀತಿಯಲ್ಲಿ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ ತಾಯಿ.
ನೆಮ್ಮದಿಯಾಗಿ ಇರಬಹುದು. ಓಕೆ ಓಕೆ ಗುರೂಜಿ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಅರ್ಥಪೂರ್ಣ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಕುರಿತು ಮಾತನಾಡಿದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.